ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಕಗ್ಗದ ಬೆಳಕು ಈ ಭಾಗಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದು ಬಹಳ ಜನಪ್ರಿಯವಾದಂತಹ ಮಂಕುತಿಮ್ಮನ ಕಗ್ಗದಲ್ಲಿನ 600ನೇ ಪದ್ಯವನ್ನು ನೋಡೋಣಂತೆ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್ ಅವನು ಪೇಳದಂತೆ ಪಯಣಿಗನು, ಮದುವೆಗೋ ಮಸಣಕೋ ಪೇಳೆಂದ ಕಡೆಗೋಡು, ಪದಕುಸಿಯ ನೆಲವಿಹುದು ಮಂಕುತಿಮ್ಮ, ಪದಕುಸಿಯ ನೆಲವಿಹುದು ಮಂಕುತಿಮ್ಮ. ಬದುಕು ಅನ್ನುವಂಥದ್ದು ಒಂದು ಜಟಕಾ ಬಂಡಿ, ಒಂದು ಬಂಡಿ, ಒಂದು ಎತ್ತಿನ ಗಾಡಿ ಅನ್ನುವಂಥದ್ದು. ಈ ಜಟಕಾ ಬಂಡಿ ಸಾಗುತ್ತಾ ಇರ್ತದೆ, ನಿಲ್ಲೋದಿಲ್ಲ. ಬದುಕು ಜಟಕಾ ಬಂಡಿ, ನೀನ್ ವಿಧಿ ಅದರ ಸಾಹೇಬ. ವಿಧಿ ಅನ್ನುವಂಥವನು ಕೂತು ಸವಾರಿ ಮಾಡ್ತಾ ಇರ್ತಾನೆ. ಬದುಕಿನ ಜಟಕಾ ಬಂಡಿ ನಡೆಸಿಕೊಂಡು ಹೋಗುವಂಥ ನಿರ್ವಾಹಕ ವಿಧಿ, ವಿಧಿ ಅದರ ಸಾಹೇಬ. ಕುದುರೆ ನೀನು, ನೀನು ಮುಂದೆ ಅದನ್ನು ಎಳೆದುಕೊಂಡು ಹೋಗ್ತಾ ಇರುವಂಥ ಕುದುರೆ, ಜಟಕಾ ಬಂಡಿ ಮುಂದೆ ಕಟ್ಟಿರುವಂಥ ಕುದುರೆ ನೀನು. ಆ ಕುದುರೆಯಾಗಿದ್ದಾಗ ಆ ನಿರ್ವಾಹಕ ಸವಾರ ಹೇಳುವಂತೆ ನೀನು ನಡೆಯಬೇಕಾದ್ದು. ಅವನು ಪೇಳದಂತೆ ಪಯಣಿಗರು. ಇಲ್ಲಿ ಒಳಗಡೆ ಒಂದಷ್ಟು ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಈ ನಿರ್ವಾಹಕ ಹೇಳ್ತಾನೆ, ಮಾರ್ಗದರ್ಶನ ಮಾಡ್ತಾ ಇರ್ತಾನೆ, ಹೀಗೆ ಹೋಗಬೇಕು, ಈ ದಾರಿಲಿ ಹೋಗಬೇಕು ಅಂತ ಕುದುರೆನ ಆ ದಾರಿಲಿ ಸಾಗುವಂತೆ ಮಾಡ್ತಾ ಇರ್ತಾನೆ. ಆ ಜೀನುಗಳನ್ನು ನಿಯಂತ್ರಿಸ್ತಾ ಇರ್ತಾನೆ. ಪಯಣಿಗರು ಒಳಗೆ ಕೂತಿರ್ತಾರೆ ಅಂತ. ಮದುವೆಗೋ ಮಸಣಕ್ಕೋ ಹೋಗೆಂದ ಕಡೆಗೋಡು. ಈಗ ವಿಧಿ ಅನ್ನುವಂಥ ಸಾಹೇಬ ಅವನಿಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಅವನು ಎಲ್ಲಿಗೆ ಹೋಗುವಂತನೋ ನಾನು ಅಲ್ಲಿಗೆ ಹೋಗಬೇಕು. ಕುದುರೆ ನಾನು ನನಗಿಷ್ಟ ಬಂದಂಗೆ ಹೋಗ್ತೀನಿ ಅನ್ನೋಕ್ಕಾಗಲ್ಲ. ಬೀಸ್ತಾನೆ, ಚಾವಟಿ ಬೀಸ್ತಾನೆ, ಜೀನ್ ಎಳಿತಾನೆ, ಈ ದಾರಿಲಿ ಹೋಗು ಅಂತಾನೆ. ಅವನು ನಿರ್ಣಾಯಕ, ಅವನು ನಿಯಾಮಕ. ಆ ವಿಧಿ ಅನ್ನುವಂತಹವನು ನಮಗೆ ತೋರಿಕೊಟ್ಟಂಥ ಅವನಿಗೆ ಗೊತ್ತಿರುವಂತಹ ದಾರಿಯಲ್ಲಿ ನಾನು ಸಾಗಿಕೊಂಡು ಹೋಗಬೇಕಾದ್ದು ಆ ಕುದುರೆಯಾಗಿ ನನ್ನ ಕೆಲಸ ಅಷ್ಟೇ. ಈ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾಗ, ಆಯಾಸ ಬಂದಾಗ, ಚೇತನ ಅನ್ನುವಂಥದ್ದು ನಿಶ್ಚೇತಿತರಾದಾಗ, ಆಯಾಸ ಅನ್ನುವಂಥದ್ದಾದಾಗ ಏನಾಗುತ್ತೆ? ಕುದುರೆ ನೀನು, ಅವನು ಪೇಳದಂತೆ ಪಯಣಿಗರು. ಆದರೆ ಈ ಬದುಕಿನಲ್ಲಿ ಒಮ್ಮೊಮ್ಮೆ ಆಯಾಸ ಅನ್ನುವಂಥದ್ದು ಬಂದಾಗ ನಾವು ಯಾವ ಕಡೆಗೋ ಹೋಗ್ತಾ ಇರ್ತೇವೆ. ಅವನು ಮದುವೆ ಅಂದಾಗ ಮದುವೆ ಕಡೆಗೆ ಹೋಗ್ತೀವಿ, ಮಸಣ ಅಂದಾಗ ಮಸಣದ ಕಡೆಗೆ ಹೋಗ್ತೀವಿ. ಇವತ್ತು ಬೆಳಗ್ಗೆ ಹೊರಟು ಬಂದಾಗ ನಾನು ಇಲ್ಲಿಗೆ ಬರಬೇಕು ಅಂತ ಬಂದದ್ದು ದಾರಿಯಲ್ಲಿ ಏನಾದರೂ ಆಗಬಹುದಿತ್ತು. ಇಲ್ಲಿಗೆ ಬರುವಂಥ ನಾನು ಅಂದುಕೊಂಡು ಬಂದದ್ದು ಆಗದೇನೂ ಇರಬಹುದಿತ್ತು. ಅದನ್ನು ನಿಯಮಿಸುವವನು ವಿಧಿ. ಮದುವೆಗೋ ಮಸಣಕ್ಕೋ ಅವನು ಹೋಗೆಂದ ಕಡೆಗೋಡು. ಆಯಾಸವಾಯಿತು, ಕಷ್ಟವಾಯಿತು, ಮುಂದೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂದಾಗ ಪದ ಕುಸಿಯೇ, ನನ್ನ ಕಾಲುಗಳು ಸೋತು ಬಿದ್ದಾಗ ನೆಲವಿಹುದು ಮಂಕುತಿಮ್ಮ.
ಅನ್ನುವಂಥ ಒಂದು ಭರವಸೆಯ ನುಡಿಯನ್ನು ಡಾಕ್ಟರ್ DVG ಅವರು ನಮಗೆ ತೋರಿಸಿಕೊಡ್ತಾರೆ. ಆಯಾಸ ಆಗೋಯ್ತು, ಜೀವನ ಆಗೋಯ್ತು, ಇನ್ನು ಮುಂದೆ ನನಗೆ ದಾರಿ ಇಲ್ಲ ಅನ್ನುವಂಥದ್ದಿಲ್ಲ. ನೀನು ಕೆಳಗೆ ಬಿದ್ದರೂ ಸಹ ನಿನ್ನನ್ನು ಎತ್ತಿ ಹಿಡೀಲಿಕ್ಕೆ, ಮೇಲೆತ್ತಲಿಕ್ಕೆ, ನಿನಗೆ ಬೆಂಬಲ ಕೊಡಲಿಕ್ಕೆ, ಪ್ರೋತ್ಸಾಹ ಕೊಡಲಿಕ್ಕೆ, ಸ್ಫೂರ್ತಿ ಕೊಡಲಿಕ್ಕೆ ಕೆಳಗೆ ನೆಲ ಅನ್ನುವಂಥದ್ದು ಗಟ್ಟಿಯಾಗಿದೆ. ಅದನ್ನು ಬಳಸಿಕೊಂಡು ಮತ್ತೆ ನೀನು ಜೀವನದ ಪಯಣವನ್ನು ಮುಂದುವರಿಸು. ಪದಕುಸಿಯೇ ನೆಲವಿಹುದು ಮಂಕುತಿಮ್ಮ. ಇಲ್ಲಿ ನಿರಾಶೆ ಆಗುವಂಥ ಸಂದರ್ಭ ಬೇಕಿಲ್ಲ ಅನ್ನುವಂಥ ಬಹಳ ಆಶಾದಾಯಕವಾದಂಥ ನುಡಿಗಳನ್ನು ಡಾಕ್ಟರ್ DVG ಅವರು ಈ 600ನೇ ಪದ್ಯದಲ್ಲಿ ನಮಗೆ ತೋರಿಸಿಕೊಟ್ಟಿದ್ದಾರೆ. ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.